ಹಲೋ ನಮಸ್ಕಾರ ಫ್ರೆಂಡ್ಸ್, ಇವಾಗ ರೊಟ್ಟಿಯ ಮುಟಿಗೆ ಮಾಡೋದನ್ನು ನೋಡ್ಕೊಳ್ಳೋಣ. ಮಾಡುವ ವಿಧಾನ: ಒಲೆ ಹೊತ್ತಿಸಿ ಹಂಚಿಡಬೇಕು. ಈಗ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಒಂದು ಎರಡು ಮೂರು ಬೆಳ್ಳುಳ್ಳಿ ಕ್ಲೀನ್ ಮಾಡಿ ಹಾಕ್ಕೋಬೇಕು. ಆಮೇಲೆ ಕರಿಬೇವು ಒಂದು ಎಂಟು ಹತ್ತು ಎಸಳು, ಆಮೇಲೆ ಜೀರಿಗೆ ಒಂದು ಸ್ಪೂನು. ಇದು ತೆವೆ ಮೇಲೆ ಚೆನ್ನಾಗಿ ಹುರಿಬೇಕು, ಸ್ವಲ್ಪ ಅಷ್ಟು ಇದಾಗಬಾರ್ದು, ಜಾಸ್ತಿ ರೋಸ್ಟ್ ಆಗಬಾರ್ದು, ರೋಸ್ಟ್ ಆಗದೇ ಇರೋ ಥರ ಹುರಿಬೇಕು. ಈಗ ಹುರಿಯೋದಾಗಿದೆ. ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸಿಗೆ ಸ್ವಲ್ಪ ಸಣ್ಣಗೆ ಮಾಡ್ಕೋಬೇಕು. ಈ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಈಗ ಅದಕ್ಕೆ ಐದಾರರಿಂದ ಒಂದು ಐದಾರು ಕಡ್ಡಿ ಕೊತ್ತಂಬರಿ ಹಾಕ್ಕೋಬೇಕು. ಟೊಮೆಟೊ ಕಟ್ ಮಾಡ್ಕೋಬೇಕು ಹಾಗೇನೆ. ಟೊಮೆಟೊ ಒಂದು ಮೂರು ಮೂರರಿಂದ ಒಂದು ನಾಲ್ಕು ಮೂರು ಹಾಕ್ಕೊಂಡು ನಾವು ಮೂರು ಹಾಕ್ಕೊಂಡಿದ್ದೇವೆ. ಬೇಕಾದರೆ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೋಬೋದು, ಜಾಸ್ತಿ ಜನ ಇದ್ದರೆ. ಸ್ವಲ್ಪ ಕಟ್ ಮಾಡಿಬಿಟ್ಟು ಅದಕ್ಕೆ ಮಿಕ್ಸಿಗೆ ಹಾಕ್ಕೋಬೇಕು. ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕಷ್ಟೇ. ಈಗ ಹಣ್ಣು ಮೆಣಸಿನಕಾಯಿಂದ ನಾವು ಊರಿಂದ ತಂದಿದ್ದು ಹೊಲದಲ್ಲಿತ್ತು, ಆ ಮೆಣಸಿನ್ಕಾಯಿ ಕುಟ್ಟಿ ಪೇಸ್ಟ್ ಮಾಡ್ಕೊಂಡಿದ್ದಿತ್ತು ಅದು. ಅದನ್ನೇ ಒಂದು ಸ್ಪೂನ್, ಒಂದು ಒಂದೂವರೆ ಸ್ಪೂನು ಹಾಕ್ಕೋತಾ ಇರೋದು ಖಾರ. ನೀವು ಯಾವುದಾದ್ರೂ ಬೇಕಾದರೆ ಒಣ ಖಾರ ಇದ್ದರೆ ಒಣ ಖಾರ ಯೂಸ್ ಮಾಡ್ಬೋದು, ಇಲ್ಲ ಹಸಿ ಖಾರ ಹಸಿದಿತ್ತಂದ್ರೂ ಬೇರೆ ಇದ್ದರೆ ಯೂಸ್ ಮಾಡ್ಬೋದು. ಆದರೆ ಬ್ಯಾಸ್ಟ್ ಗ್ಯಾಸ್ಟ್ರಿಕ್ ಆಗುತ್ತೆ, ಒಣ ಖಾರ ಯೂಸ್ ಮಾಡೋದು ಬೆಟ್ರು. ಒಂದು ಮುಕ್ಕಾಲು ಸ್ಪೂನು ಸಾಲ್ಟು, ಉಪ್ಪು ಹಾಕ್ಕೋಬೇಕು. ಈಗ ಮಿಕ್ಸಿಗೆ ಹಾಕಿ ಸಣ್ಣಗೆ ಮಾಡ್ಕೋಬೇಕು ಇದನ್ನು ಪೇಸ್ಟು. ಒಂದೆರಡು ರೌಂಡ್ ತಿರುಗಿಸಿದ್ರೆ ಸಾಕು, ಚೆನ್ನಾಗಿ ಸಣ್ಣ ಆಗುತ್ತೆ. ಸಣ್ಣಗಾಗಲಿ, ಸಣ್ಣಾಗಿದೆ ನೋಡಿ ಇವಾಗ. ಈ ಥರ ಇದ್ದರೆ ಸಾಕು ಪೇಸ್ಟು. ಈಗ ಚಟ್ನಿ ರೆಡಿಯಾಗಿದೆ. ಈಗ ಬಿಸಿ ರೊಟ್ಟಿ ಹಂಗೆ ಮಾಡ್ಕೋಬೇಕು ಕಂಟಿನ್ಯೂ. ಈಗ ರೊಟ್ಟಿಗೆ ತುಪ್ಪ ಹಾಕ್ಕೋಬೋದು, ಇಲ್ಲಾಂದರೆ ಬೆಣ್ಣೆ ಇದ್ದರೆ ಬೆಣ್ಣೆ ಯೂಸ್ ಮಾಡ್ಕೋಬೋದು.
ತುಪ್ಪ ಒಂದು ಸ್ಪೂನು, ಆಮೇಲೆ ಬೆಣ್ಣೆ ಬೇಕಾದರೆ ಬೆಣ್ಣೆ ಯೂಸ್ ಮಾಡ್ಕೊಂಡು, ಬೆಣ್ಣೆ ಇದ್ದರೆ ಬೆಣ್ಣೆ ಯೂಸ್ ಮಾಡ್ಬೋದು. ಆಮೇಲೆ ಅದಕ್ಕೆ ತುಪ್ಪ ಹಾಕ್ಕೊಂಡಿರೋದಕ್ಕೆ ಮಸಾಲೆ ಒಂದು ಒಂದೂವರೆ ಸ್ಪೂನು. ನಿಮಗೇನು ರೊಟ್ಟಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಸಾಲೆ ಹಾಕ್ಕೋಬೇಕು. ಅದನ್ನು ಚಟ್ನಿ ರುಬ್ಬಿದೀವಲ್ವ, ಅದು ರೌಂಡಾಗಿ ಫುಲ್ಲು ರೊಟ್ಟಿ ತುಂಬ ಹಚ್ಚಬೇಕು. ಈ ಥರ ಸ್ವಲ್ಪ ಮಡಿಸ್ಬಿಟ್ಟು, ತುಂಬ ಬಿಸಿ ಇರುತ್ತೆ ರೊಟ್ಟಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬಿಸಿ ಇರುತ್ತೆ, ಸುಡ್ತಾ ಇರುತ್ತೆ, ಕೈಗೆ ಬಿಸಿ ತಾಗುತ್ತೆ. ಸ್ವಲ್ಪ ಹಂಗೆ ಮಿಜ್ಜಿಬಿಟ್ಟು ಉಂಡೆ ಮಾಡ್ಕೋಬೇಕು ಅದನ್ನು. ತುಂಬ ಚೆನ್ನಾಗಿರುತ್ತೆ. ನೀವು ಏನು ಬೇಕಾದರೂ ಅದಕ್ಕೆ ವೆಜಿಟೇಬಲ್ಸು ಏನು ಬೇಕಾದರೂ ಮಿಕ್ಸ್ ಮಾಡ್ಬೋದು. ಸೌತೆಕಾಯಿ, ಆಮೇಲೆ ಈರುಳ್ಳಿ ಏನಾದರೂ ಮಿಕ್ಸ್ ಕಟ್ ಸಣ್ಣಗೆ ಕಟ್ ಮಾಡಿ ಹಾಕ್ಬೋದು. ಕ್ಯಾರೆಟ್ ಹಾಕ್ಬೋದು. ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಇಷ್ಟಪಡ್ತಾರೆ. ಬೆಣ್ಣೆ ಹಾಕಿದರೂ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಬೆಣ್ಣೆ ಹಾಕಿ ಮಾಡ್ಬೋದು. ಬೆಣ್ಣೆ ಅದಕ್ಕೆ ರೊಟ್ಟೆ ಮಾಡಿಬಿಡ್ತೀವಲ್ಲ, ಬೆಣ್ಣೆ ಚಟ್ನಿ ಜೊತೆನೇ ಬೆಣ್ಣೆ ಸವರ್ಕೊಂಬಿಡ್ಬೇಕು. ಬಿಸಿ ಬಿಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದಾದಮೇಲೆ ಒಂದಾದಮೇಲೆ ಒಂದು ರೊಟ್ಟಿ ಮಾಡ್ತಾ ಇರಬೇಕು. ಹಾಗೆ ಬಿಸಿ ಬಿಸಿನೇ ಇರ್ಬೇಕು ಯಾವಾಗಲೂ. ಅದು ಸ್ವಲ್ಪ ಆರಿದ್ರೂ ಟೇಸ್ಟ್ ಇರೋಲ್ಲ ಅಷ್ಟೊಂದು. ಬಿಸಿ ಇದ್ದಾಗಲೇ ತಿಂದರೆ ತುಂಬ ಟೇಸ್ಟ್ ಇರುತ್ತೆ. ಈ ಥರ ತುಪ್ಪ ಹಚ್ಕೋಬೇಕು. ಆಮೇಲೆ ಚಟ್ನಿ ನೀವು ಎಷ್ಟು ಬೇಕಾದರೂ ಹಚ್ಕೋಬೋದು. ಜಾಸ್ತಿ ಟೇಸ್ಟ್ ಬೇಕಾದರೆ, ಖಾರ ಜಾಸ್ತಿ ಬೇಕಾದವರು ಇರ್ತಾರೆ, ಖಾರ ಜಾಸ್ತಿ ಹಾಕ್ಕೋಬೋದು. ಮಸಾಲೆ ಮಿಕ್ಸ್ ಮಾಡ್ಕೋಬೋದು. ಮಕ್ಕಳೆಲ್ಲ ತುಂಬ ಖಾರ ತಿನ್ನಲ್ವಲ್ಲ, ಅದಕ್ಕೆ ಕಡಿಮೆ ಹಾಕ್ಕೋಬೇಕು. ಬೇಕಾದ್ರೆ ಮೇಲೆ ಅದ್ರ ಮೇಲೆ ಪೌಡ್ರ್ ಬೇಕಾದರೆ ಉದುರಿಸ್ಕೋಬೋದು. ಆಮೇಲೆ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಈರುಳ್ಳಿ ಹಾಕ್ಕೋಬೋದು, ಸೌತೆಕಾಯಿ ಹಾಕ್ಕೋಬೋದು. ತುಂಬ ಸುಡ್ತಾ ಇರುತ್ತೆ, ತುಂಬ ರೊಟ್ಟಿ ಬಿಸಿ ಇರುತ್ತೆ, ಹಂಚಿಂದ ಹಂಗೆ ಬಂದಿರುತ್ತಲ್ವ ಆವಾಗ. ಈ ಥರ ನೋಡಿ ಈರುಳ್ಳಿ ಸೊಪ್ಪು, ಸೌತೆಕಾಯಿ ಅದರ ಜೊತೆ ತಿನ್ನೋಕೆ ಚೆನ್ನಾಗಿರುತ್ತೆ. ಬಿಸಿ ಇದ್ದಾಗಲೇ ಎಲ್ಲರೂ ತಿನ್ಬೇಕು. ಅದು ಇಟ್ಕೊಂಡು ಸ್ವಲ್ಪ ತಣ್ಣಗಾದ್ರೂ ತಿನ್ನೋಕೆ ಟೇಸ್ಟ್ ಇರೋಲ್ಲ. ಮಾಡಿ ಮಾಡಿ ಕೊಟ್ಬಿಡ್ಬೇಕಷ್ಟೆ. ನೆಕ್ಸ್ಟ್ ರೊಟ್ಟಿ ರೆಡಿ ಆಗ್ತಾಯಿದೆ. ಸ್ವಲ್ಪ ನಾವು ರೊಟ್ಟಿ ಇದಕ್ಕೆ ಮುಟ್ಟಿಗೆಗೆ ಬೇಕಂತ ಸ್ವಲ್ಪ ದಪ್ಪ ಮಾಡಿರೋದು, ಅದಕ್ಕೆ ಅದು ಜಾಸ್ತಿ ಉಬ್ಬಲ್ಲ. ಅದು ತೆಳುವಾಗಿ ಮಾಡಿದರೆ ಚಿಕ್ಕದಾಗತ್ತೆ, ಅದು ಸ್ವಲ್ಪ ದೊಡ್ಡದಾಗಿ ದಪ್ಪಾಗಿ ಮಾಡ್ತಾ ಇರೋದು ಅದಕ್ಕೆ ಬೇಕಾಗಿ. ಅದು ಯಾವ ಥರ ಆದರೂ ಮಾಡ್ಕೋಬೋದು, ಬಟ್ ರೊಟ್ಟಿಗೆ ಮುಟ್ಟಿಗೆಗೆ ಚೆನ್ನಾಗಿರುತ್ತೆ.
ನೋಡಿ, ಆ ಥರ ಸ್ವಲ್ಪ ಬಟ್ಟೆ ಅಂದರೆ ಕೈಯಿಂದ ಮುಟ್ಟೋಕ್ಕಾಗಲ್ಲ, ಅದಕ್ಕೆ ಅದು ಬಟ್ಟೆ ಹಚ್ಬಿಟ್ಟು ಇದನ್ನು ಮಾಡೋದು. ರೊಟ್ಟಿ ಬಡಿಯೋರಿದ್ದರೆ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಒಂದಾದ್ಮೇಲೆ ಒಂದು ಮುಟ್ಟಿಗೆ ಮಾಡ್ಕೋಬೋದು. ಒಬ್ಬೊಬ್ರು ರೂಢಿ ಪ್ರಾಕ್ಟೀಸ್ ಇಲ್ಲದವ್ರಿಗೆ ರೊಟ್ಟಿ ತಟ್ಟಕ್ಕೆ ಬರಲ್ಲ, ಅವರೆಲ್ಲ ಈ ಚಪಾತಿ ಮಾಡ್ತಾರಲ್ಲ ಆ ಥರನೂ ಮಾಡ್ಕೋಬೋದು. ನೋಡಿ, ಮತ್ತೆ ರೆಡಿಯಾಗಿದೆ ಇವಾಗ. ಅದಕ್ಕೆ ತುಪ್ಪ ಸವರಬೇಕು, ಆಮೇಲೆ ಮಸಾಲೆ ಹಾಕಬೇಕು, ಮುಟ್ಟಿಗೆ ಮಾಡಬೇಕು. ತುಪ್ಪ ಎಲ್ಲಾದರೆ ಟೇಸ್ಟ್ ಇರುತ್ತೆ, ಅದಕ್ಕೆ ತುಪ್ಪ ಹಾಕೋದು. ಒಬ್ಬೊಬ್ಬರು ಎಣ್ಣೆ ಹಾಕ್ತಾರೆ, ಆಯಿಲ್ ಯೂಸ್ ಮಾಡ್ಕೋತಾರೆ ಬೇಕಾದವರು. ಆಯಿಲ್ ಯೂಸ್ ಮಾಡಿದರೆ ಅಷ್ಟೆಲ್ಲ ಟೇಸ್ಟ್ ಇರೋಲ್ಲ. ತುಪ್ಪ ಬೆಣ್ಣೆ ಹಾಕಿದರೆ ತುಂಬ ಟೇಸ್ಟ್ ಬರುತ್ತೆ, ರೊಟ್ಟಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಮಕ್ಳಿಗೆ ಬೇಕಾದರೆ ಹಾಗೆ ಬಿಸಿ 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 ಮಾಡಿಕೊಟ್ರೆ ತುಂಬ ತಿಂತಾರೆ. ಈ ರೊಟ್ಟಿ ಪಲ್ಯ ಕೊಡೋದಕ್ಕಿಂತ ಇದು ಮುಟ್ಟಿಗೆ ಒಂದು ಒಂದು ಮುಟ್ಟಿಗೆ ಕೊಟ್ಬಿಟ್ರೆ ಸಾಕು, ಅವರು ಅರ್ಧ ರೊಟ್ಟಿ ತಿನ್ನೋರು ಒಂದು ರೊಟ್ಟಿ ತಿಂದುಬಿಡ್ತಾರೆ. ಅವಾಗವಾಗ ರೊಟ್ಟಿ ಈಗ ಒಂದು ರೊಟ್ಟಿ ಮಾಡ್ತಿರ್ತಾರಲ್ವ, ಆ ಥರ ಅವಾಗಲೇ ಒಂದು ಮುಟ್ಟಿಗೆ ಮಾಡಿ ತಿಂದ್ಬಿಡ್ಬೋದು. ಮುಟ್ಟಿಗೆನೂ ತಿನ್ಬೋದು, ರೊಟ್ಟಿನೂ ತಿನ್ಬೋದು. ಅವಾಗ ಚೆನ್ನಾಗಿರುತ್ತೆ ರೊಟ್ಟಿ ಎಲ್ಲ, ಆರೋಗ್ಯಕ್ಕೆ ಒಳ್ಳೆಯದು. ರೊಟ್ಟಿ ಮಾಡಿ ನೋಡಿ, ತಿಂದು ನೋಡಿ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ರೆಡಿಯಾಗಿದೆ ಇವಾಗ. ನಾವು ಸೌತೆಕಾಯಿ, ಈರುಳ್ಳಿ ಸೊಪ್ಪು, ಈರುಳ್ಳಿ ಸೊಪ್ಪು ಬರುತ್ತಲ್ಲ, ಅದೆಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದೀವಿ ತಿನ್ನೋಕ್ಕೆ. ನೀವು ಈ ಥರ ಮಾಡಿ ತಿಂದು ನೋಡಿ, ಟೇಸ್ಟ್ ನೋಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಮತ್ತು ನೆಕ್ಸ್ಟ್ ತಿಂಡಿಯೊಂದಿಗೆ, ಊಟದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ ಗೆಳೆಯರೇ.